ವಾಮೇ ಮಾಣಿಕ್ಯಪಾತ್ರಂ ಮಧುರಸಭರಿತಂ ಬಿಭ್ರತಿಂ ವಾಣಿಪದ್ಮೇ ದ್ವೇರನ್ನೇ ಪ್ರಪೂರ್ಣಾಂ ಧೃತಮಣಿವಲೈ ಸ್ವರ್ಣದರ್ವೀಂ ತದಕ್ಷೇ ರಕ್ತಾಂಗಿಂ ಪೇನತುಂಗಸ್ತನವರದಲವಿಸ್ತಾರಹಾರಾಂ ತ್ರಿನೇತ್ರಾಂ ವಂದೇ ಪೂರ್ಣೇಂದುಬಿಂಬಪ್ರತಿನಿಧಿವದನ ಅಂಬಿಕಾ ಅನ್ನಪೂರ್ಣಾಂ. ಜಯತ್ವಂ ದೇವಿ ಚಾಮುಂಡೇ ಜಯ ಭೂತಾಪಹಾರಣೆ ಜಯ ಸರ್ವವರದೇ ದೇವಿ ದಕ್ಷಿಣಾ ಕಾಳಿ ನಮೋಸ್ತುತೇ. ಕುಲದೇವರು ಹಾಗೂ ಗ್ರಾಮ ದೇವರನ್ನು ಸ್ಮರಿಸುತ್ತಾ, ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯರ ಆಶೀರ್ವಾದವನ್ನು ಬಯಸುತ್ತಾ, ಬ್ರಹ್ಮೋಪದೇಶ ಅನ್ನುವ ಬಗ್ಗೆ ಎರಡು ಅನಿಸಿಕೆ. ಶುಭ ಮುಹೂರ್ತದಲ್ಲಿ ಬಾಲಕನಿಗೆ ಬ್ರಹ್ಮೋಪದೇಶವನ್ನು ಕೊಟ್ಟಿದ್ದೀರಿ. ಬ್ರಹ್ಮ ಉಪದೇಶ, ಬ್ರಹ್ಮ ಜ್ಞಾನ, ಅದರ ಉಪದೇಶ. ಸಾಮಾನ್ಯ ಆಡು ಭಾಷೆಯಲ್ಲಿ ನಾವು ಹೇಳ್ತೇವೆ ಉಪನಯನ ಅಂತ ಹೇಳಿ. ಉಪ ಅಂದರೆ ಎರಡನೆಯದು ಅಂತ, ನಯನ ಅಂದರೆ ಕಣ್ಣು, ಚಕ್ಷು ಅಂದರೆ ಎರಡನೇ ಕಣ್ಣು. ಸಾಮಾನ್ಯವಾದ ದೇಹದ ಆಧೀನತೆಯಲ್ಲಿರ್ತದೆ ನಮಗೆ ಎರಡು ಕಣ್ಣು ಮಾಮೂಲಿಯಾಗಿ ಉಂಟು. ಅದೇ ರೀತಿಯಾಗಿ ಉಪನಯನ ಅಂದರೆ ಎರಡನೆಯ ಕಣ್ಣು ಅನ್ನೋ ದೃಷ್ಟಿಯನ್ನು ಕೊಡುವಂಥದ್ದು ಅಂತ ಹೇಳಿ. ಮನುಷ್ಯ ಷೋಡಶ ಕರ್ಮ ಸಂಬಂಧಪಟ್ಟ ಒಂದು ಆತ್ಮ ಅನ್ನುವಂಥದ್ದು 84 ಲಕ್ಷ ಯೋನಿಗಳಲ್ಲಿ ಜನಿಸಬೇಕು ಅಂತ ಶಾಸ್ತ್ರ ಹೇಳ್ತದೆ. ಒಂದು ಆತ್ಮ ಅನ್ನುವಂಥ ಶ್ರೀಚಕ್ರ ಅಂತರ್ಗತವಾಗಿ ಹೊರಟ್ರೆ ಪುನಃ ಅದು ಶ್ರೀಚಕ್ರವನ್ನು ತಲುಪಬೇಕಾದರೆ 84 ಲಕ್ಷ ಯೋನಿಗಳನ್ನು ಜನಿಸಬೇಕು ಅಂತ ಹೇಳಿ. ಆ 84 ಲಕ್ಷ ಯೋನಿಗಳಲ್ಲೂ ಸಹ ಒಂದೊಂದು ಯೋನಿಯಲ್ಲಿ ಏಳೇಳು ಜನ್ಮ ಸಿಗ್ತದೆ. ಅದಕ್ಕೆ ನಾವು ಆಡು ಭಾಷೆಯಲ್ಲಿ ಹೇಳ್ತೇವೆ, ಏಳೇಳು ಜನ್ಮಕ್ಕೂ ಸಹವಾಸ ಬೇಡ ಅಂತ ಒಂದು ಮಾತು ಹೇಳ್ತೇವೆ. ಅಂದರೆ ಏಳೇಳು ಜನ್ಮ ಒಂದೊಂದು ವೃತ್ತಿಯಲ್ಲೇ ಬರ್ತದೆ ಅಂತೇಳಿ. ಅದರಲ್ಲೂ ಸಹ ಮನುಷ್ಯ ಜನ್ಮ ಅನ್ನುವಂಥದ್ದು ಉತ್ಕೃಷ್ಟವಾಗಿ ಅಂದರೆ ಬ್ರಾಹ್ಮಣತ್ವದ ಜನ್ಮ ಸಿಗುವಂಥದ್ದು ಬಹಳ ವಿಶೇಷ ಅಂತ ಹೇಳ್ತೇವೆ. ಅದಕ್ಕೆ ಮನುಷ್ಯನಿಗೆ ಷೋಡಶ ಸಂಸ್ಕಾರ ಅಂತ ಹೇಳ್ತೇವೆ. ಷೋಡಶ ಅಂದರೆ 16 ಅಂತೇಳಿ. 16 ಸಂಸ್ಕಾರದಲ್ಲಿ ಜೀವನ ತತ್ವದಿಂದ ಜೀವಂತವಾಗಿರುವಾಗ 8, ಜೀವನದ ನಂತರ 8 ಅಂತ. ಗರ್ಭದಾನ ಅಂತ ಹೇಳಿದ್ರೆ ಗರ್ಭದಾನ, ಪುಂಸವನ, ನಾಳಚ್ಛೇದನ, ನಾಮಕರಣ, ಚೌಲ, ಅದರಲ್ಲಿ ಉಪನಯನಕ್ಕೆ ಸಂಬಂಧಪಟ್ಟ 8ನೇ ಅಂದರೆ 7ನೇ ಕರ್ಮಕ್ಕೆ ನಾವು ಬಂದಿರ್ತೇವೆ. ಈಗ 7ನೇ ಕರ್ಮ ಅಂತ ಅಂದರೆ ಸಂಸ್ಕಾರಯುತವಾದಂಥ ಕರ್ಮ ಇದು 7ನೇ ಕರ್ಮ. ಬ್ರಹ್ಮಜ್ಞಾನಕ್ಕೆ ಅನುಗುಣವಾದಂಥ ಕರ್ಮ, ಅದಕ್ಕೆ ಬ್ರಹ್ಮೋಪದೇಶ ಅಂತ. ಇಷ್ಟರವರೆಗೆ ಆದಂಥ ಕರ್ಮಗಳಿಗೆಲ್ಲ ಮಹತ್ವ ಇರುವುದಿಲ್ಲ. ಇದಕ್ಕೆ ಬ್ರಹ್ಮೋಪದೇಶಕ್ಕೆ ಯಾಕೆ ಮಹತ್ವ ಅಂತ ಹೇಳಿದರೆ, ಜ್ಞಾನ ಅನ್ನುವಂಥದ್ದನ್ನು ಸಂಪಾದಿಸಬೇಕು ಅಂತ ಹೇಳ್ತೇವೆ ನಾವು. ಆ ಜ್ಞಾನ ಅನ್ನುವಂಥದ್ದು ಸಿಗುವುದಿಲ್ಲ ಅಂತೇಳಿ. ಆ ಜ್ಞಾನ ಸಂಪಾದನೆಗೋಸ್ಕರವಾಗಿ ಮನುಷ್ಯ ಹುಟ್ಟಿದ, ಎಷ್ಟು ವರ್ಷ ಹುಟ್ಟಿದ, ಎಷ್ಟು ದಿನ ಬದುಕಿದ ಅಂತ ಹೇಳುವುದಿಲ್ಲ. ಅವನ ಜ್ಞಾನ ಏನಿರ್ತದೆ ಅಂತ ನಾವು ಕೇಳ್ತೇವೆ. ಹಾಗೆ ಆ ಜ್ಞಾನ ಸಂಪಾದನೆಗೋಸ್ಕರವಾಗಿ ಅವನನ್ನು ಸಿದ್ಧಪಡಿಸುವುದು ಬ್ರಹ್ಮೋಪದೇಶ ಅಂತ. 16 ಕರ್ಮಗಳಲ್ಲಿ 8 ಕರ್ಮಗಳ 7ನೇ ಕರ್ಮಕ್ಕೆ ತತ್ಸಂಬಂಧವಾಗಿ ಗುರು ಹಿರಿಯರ ಆಶೀರ್ವಾದ, ನವಗ್ರಹ ದೇವತೆಗಳ ಅನುಗ್ರಹ, ಕುಲದೇವತೆಗಳು, ಗ್ರಾಮ ದೇವತೆಗಳನ್ನೆಲ್ಲ ಆಧಾರವಾಗಿಟ್ಟುಕೊಂಡು ನವಗ್ರಹ ಶಾಂತಿ ಪ್ರಯುಕ್ತವಾಗಿ ಅವನಿಗೆ ಷೋಡಶ ಸಂಸ್ಕಾರ ತತ್ವದಲ್ಲಿ ಬ್ರಹ್ಮೋಪದೇಶವನ್ನು ಮಾಡಿದ್ದೀವಿ. ಗಾಯತ್ರಿ ಅಂತ ಈಗೇನಾಗ್ತದೆ ಅಂದರೆ, ಗಾಯತ್ರ ಅಂದರೆ ಏನು, ಗಾಯತ್ರಿ ಅಂದರೆ ಏನು ಹೇಳಿಬಿಟ್ರೆ ಆಯಿತು. ಕೆಲವರು ಹೇಳ್ತಾರೆ, ಈಗ ನಮಗೆ ಉಪನಯನ ಆಯಿತು, ನಾನು ಸ್ನಾನ ಮಾಡುವಾಗ 10 ಗಾಯತ್ರಿ ಮೊನ್ನೆ ಮಾಡಿ ಬಂದು ಬಿಡ್ತೇನೆ ಒಳಗೆ ಅಂತೇಳಿ. ಅಂದರೆ ಅಲ್ಲಿ ಗಾಯತ್ರಿ ಮಂತ್ರ ದಷ್ಟಕ್ಕೆ ಬಂದು ನಿಂತಿದೆ ನಮ್ಮಲ್ಲಿ. ಅಂದರೆ ಮೂಲತಃದಲ್ಲಿ ವಿಶ್ವಾಮಿತ್ರ ಋಷಿ ನಾವು ಹೇಳ್ತೇವೆ ಗಾಯತ್ರಿ ಛಂದ ಅಂತೇಳಿ. ವಿಶ್ವಾಮಿತ್ರ ಅನ್ನುವಂಥ ಕ್ಷತ್ರಿಯ. ಆ ಕ್ಷತ್ರಿಯ ವಸಿಷ್ಠಾದಿ ಬ್ರಹ್ಮರ್ಷಿಗಳಿಗೆ ನಾನು ಬ್ರಹ್ಮರ್ಷಿ ಆಗಬೇಕು ಅನ್ನುವಂಥ ಒಂದು ಜ್ಞಾನದ ಅಧೀನತೆಗೋಸ್ಕರವಾಗಿ ಋಗ್ವೇದದ 7ನೇ ಅಷ್ಟಕದಲ್ಲಿ ಬರುವಂತಹ ಈ ಮಂತ್ರವನ್ನು ಅನುಸಂಧಾನ ಮಾಡಿ ದೇವರ ಅನುಗ್ರಹದಿಂದ ಇದಕ್ಕೆ ಬ್ರಹ್ಮಬಲ ಬಂತು ಅಂತ ನಾವು ಹೇಳ್ತೇವೆ. ಆದರೆ ವಿಶ್ವಾಮಿತ್ರ ಋಷಿ ಆಗುವುದಕ್ಕಿಂತಲೂ ಮುಂಚೆಯೂ ಬ್ರಹ್ಮೋಪದೇಶ ಅನ್ನುವಂಥದ್ದಿತ್ತು. ಆವಾಗ ಯಾವುದು ಮುಖ್ಯ ಅಂತ ಹೇಳಿದರೆ ಬ್ರಹ್ಮ ಗಾಯತ್ರಿ, ರುದ್ರ ಗಾಯತ್ರಿ, ವಿಷ್ಣು ಗಾಯತ್ರಿ ಅಂತ ನಾವು ಹೇಳ್ತೇವೆ. ಅದು ಪ್ರಧಾನ ಅಂತ. ಇವತ್ತು ನೀವೇನು ಗಾಯತ್ರಿ ಮೂಲ ಮಂತ್ರವನ್ನು ಉಪದೇಶವನ್ನು ಕೊಟ್ಟಿದ್ದೀರೋ 24 ಅಕ್ಷರದ ಮೂಲ ಮಂತ್ರವನ್ನು, ಆ ಮೂಲ ಮಂತ್ರ ಅವನಿಗೆ ಪ್ರಭಾವ ಬೀರಬೇಕು ಅಂತ ಹೇಳಿ ಆದರೆ ಅದಕ್ಕೆ ಅಷ್ಟಾಕ್ಷರಿ ಮತ್ತು ಪಂಚಾಕ್ಷರಿ ಜಪಗಳು ಸಂಪುಟಿಯಾಗಬೇಕು ಅಂತ ಹೇಳ್ತದೆ. ಗಾಯತ್ರಿಯನ್ನು ಬರೀ ಗಾಯತ್ರಿ ಮಂತ್ರವನ್ನು ಹೇಳಿ 108 ಸರಿ, ಕೆಲವೊಮ್ಮೆ ಹೇಳ್ತೇವೆ ನಾವು 108 ಸರಿ ಜಪವನ್ನು ಮಾಡು, 208 ಸರಿ ಜಪವನ್ನು ಮಾಡು ಅಂತ ಹೇಳಿ. ಆ 208 ಸರಿ 108 ಸರಿ ಅನ್ನುವಂಥ ಲೆಕ್ಕ ಮಾತ್ರ ಆಗಬಾರದು. ಅದು ಬ್ರಹ್ಮತತ್ವಕ್ಕೆ ಹೊಂದಾಣಿಕೆ ಆಗಬೇಕು ಅಂತ ಹೇಳಿ ಆದರೆ ಏನು ಗಾಯತ್ರಿ ಜಪವನ್ನು ಮಾಡ್ತೇವೋ ಅದರ 10 ಪಟ್ಟು ಅಷ್ಟಾಕ್ಷರಿ ಜಪವನ್ನು, ಅದರ 20 ಪಟ್ಟು ಪಂಚಾಕ್ಷರಿ ಜಪವನ್ನು ಮಾಡಿದರೆ ಮಾತ್ರ ಈ ಗಾಯತ್ರಿ ಅನ್ನುವಂಥದ್ದು ಫಲ ಬರ್ತದೆ ಅಂತ ಹೇಳ್ತೇವೆ. ಹಾಗೆಯೇ ತತ್ಸಂಬಂಧವಾಗಿ ಪಿತೃದೇವತೆಗಳನ್ನು ಆವಾಹನೆಯನ್ನು ಮಾಡಿ ಪಿತೃನಾಂದಿಯನ್ನು ದೇವನಾಂದಿಯನ್ನು ಕುಲಪುರೋಹಿತರು ಮಾಡಿ ಇವತ್ತಿನ ಅಗ್ನಿಮುಖದಲ್ಲಿ ಒಂದು ಅಗ್ನಿಯನ್ನು ಎಲ್ಲಿ ಅಂದರೆ ಕಾಲಕ್ರಮೇಣ ಬೇರೆ ಬೇರೆ ಅಗ್ನಿಗಳನ್ನು ಒಂದೊಂದು ಕಡೆಯಲ್ಲಿ ಕೊಡ್ತಾರೆ. ನಾವು ಧರ್ಮ ಸಿಂಧುವನ್ನು ನೋಡ್ತೇವೆ, ಆ ಧರ್ಮ ಸಿಂಧು ಇಲ್ಲ ನಿರ್ಣಯ ಸಿಂಧು ನೋಡ್ತೇವೆ. ಅದು ಯಾವುದು ಇಲ್ಲ ಅಂತ ಆದರೆ ಮನುಷ್ಯ ಅನುಕೂಲ ಸಿಂಧುವನ್ನು ಉಪಯೋಗಿಸಿಕೊಡ್ತಾನೆ ಅಂತ ಹೇಳಿ. ಆದರೆ ಹಾಗಾಗಬಾರ್ದು. ಅದರಲ್ಲಿ ಇವತ್ತಿನ ದಿನ ಆಚಾರ್ಯ ಅಂತ ಹೇಳಿ ತಂದೆ, ಉಪನಯನಕ್ಕೆ ಆಚಾರ್ಯ ಯಾರು ಅಂತ ಹೇಳಿ ಕರೆದಂಥ ಋತ್ವಿಜರಲ್ಲ, ತಂದೆಯೇ ಮಾಡುವಂಥ ಕರ್ಮ ಅಂತ. ತಂದೆಗೆ ಆ ಕರ್ಮದ ಬಗ್ಗೆ ಗೊತ್ತಿಲ್ಲ ಅಂತ ಹೇಳಿ ಆಗಿದ್ರಿಂದ ನೀವು ಕುಲಪುರೋಹಿತರನ್ನು ಆಶ್ರಯಿಸ್ತೀರಿ. ಕುಲಪುರೋಹಿತರು ವರದೋನಾಮ ಅನ್ನುವಂಥ ಅಗ್ನಿಯನ್ನು ಪ್ರತಿಷ್ಠಾಪನೆಯನ್ನು ಮಾಡಿ ತಂದೆಯ ಮೂಲಕ ಬ್ರಹ್ಮಚಾರಿಗೆ ಅದನ್ನು ಕೊಡ್ತಾರೆ, ವರದೋನಾಮ ಅಗ್ನಿ ಅನ್ನುವಂಥದ್ದನ್ನು. ಇನ್ನು ಮುಂದೆ ಅವನು ಈ ವರದೋನಾಮ ಅನ್ನುವ ಅಗ್ನಿಯನ್ನು ಸಂರಕ್ಷಣೆಯನ್ನು ಮಾಡಿಕೊಂಡು ಬರುವುದು ಎಲ್ಲಿಯವರೆಗೆ ಅಂತ ಹೇಳಿದರೆ ವಿವಾಹಕ್ಕೆ ಪೂರ್ವದಲ್ಲಿ ಆಗುವಂತಹ ಸಂಸ್ಕಾರದವರೆಗೆ ಈ ವರದೋನಾಮ ಅನ್ನುವಂಥ ಅಗ್ನಿಯನ್ನು ಸಂಸ್ಕಾರವನ್ನು ಮಾಡಿಕೊಂಡು ಆ ಅಗ್ನಿ ಅಂದರೆ ಮಹಿಮೇಧಾಂ ಮಹಿ ಪ್ರಜಾಂ ಮಹಿ ಅಗ್ನಿಸ್ತೇಜೋದದಾತು ಅಂತ ಹೇಳಿ ಮಂತ್ರವನ್ನು ಹೇಳಿಕೊಟ್ಟಿದ್ದಾರೆ. ಅಂದರೆ ಆ ಅಗ್ನಿಯನ್ನು ತೇಜಸ್ಸಿನ ಸಂರಕ್ಷಣೆಯನ್ನು ಮಾಡಿಕೊಂಡು ವಿವಾಹ ಪರ್ಯಂತ ಇದೇ ಅಗ್ನಿಯನ್ನು ಸಂರಕ್ಷಣೆಯನ್ನು ಮಾಡಿಕೊಂಡು ಬರಬೇಕು ಅಂತ ಹೇಳಿ ಆ ವಿವಾಹ ಕರ್ಮದಲ್ಲಿ ಈ ಅಗ್ನಿಯನ್ನು ವಿಸರ್ಜನೆ ಮಾಡಿ ವರದೋನಾಮ ಅನ್ನುವಂಥ ಅಗ್ನಿಯನ್ನು ಕೊಡ್ತಾರೆ. ಆ ವರದೋನಾಮ ಅನ್ನುವಂಥ ಅಗ್ನಿ ಕೊನೆಯವರೆಗೂ ಇರಬೇಕು. ಅವನ ಅಂತ್ಯಕಾಲದಲ್ಲಿ ಆ ವರದೋನಾಮ ಅನ್ನುವಂಥ ಅಗ್ನಿಯನ್ನು ವಿಸರ್ಜನೆ ಮಾಡ್ತಾರೆ ಅಂತ ಹೇಳಿ. ಮಾತಾಪಿತೃಗಳಿಗೆ ಮಕ್ಕಳ ಶ್ರೇಯಸ್ಸನ್ನೇ ಬಹಳ ಮುಖ್ಯ ಅಂತ ಹೇಳ್ತೇವೆ ನಾವು. ಆ ಮಕ್ಕಳ ಶ್ರೇಯಸ್ಸನ್ನು ಬಹಳವಾಗಿ ಬಯಸ್ತಾರೆ ಅಂತೇಳಿ ಆ ಬಯಸುವಂಥ ಕರ್ಮಾಂಗದಲ್ಲಿ ಈ ಉಪನಯನ ಸಂಸ್ಕಾರ ಒಂದು ಅಂತೇಳಿ. ಸಂಸ್ಕಾರಕ್ಕೆ ಪ್ರತಿ ಒಂದು ಸಂಸ್ಕಾರಕ್ಕೂ ಉಪನಯನ ಕರ್ಮದಲ್ಲಿ ಕೊಡುವಂಥ ಸಂಸ್ಕಾರಕ್ಕೂ ಬಹಳ ಅರ್ಥವಾಗಿದೆ. ವಿವಾಹ ಅನ್ನುವಂಥ ಸಂಸ್ಕಾರ ಆದರೂ ಸಹ ಉಪನಯನ ಸಂಸ್ಕಾರದಷ್ಟು ಮಹತ್ವ ವಿವಾಹ ಸಂಸ್ಕಾರಕ್ಕಿಲ್ಲ ಅಂತ. ಜ್ಞಾನ ಅನ್ನುವಂಥದ್ದೇನಿದ್ರೂ ಸಹ ಇವಾಗಲೇ ಸಿದ್ಧಿಸಬೇಕು, ಅದು ಮುಂದೆ ಸಿದ್ಧಿಸುವುದಿಲ್ಲ ಅಂತ ಹೇಳ್ತದೆ ಶಾಸ್ತ್ರ. ಅದಕ್ಕೋಸ್ಕರವಾಗಿ ಆ ವರದೋ ನಾಮ ಅಂತೂ ಅಗ್ನಿಯ ಸಂಸ್ಕಾರಯುತವಾಗಿ ಅದಕ್ಕೋಸ್ಕರ ಬ್ರಹ್ಮದಂಡವನ್ನು ಕೊಡ್ತಾರೆ. ಬ್ರಹ್ಮದಂಡ ಅನ್ನುವಂಥದ್ದು ಅದು ಮಕ್ಕಳಿಗೆ ಸರಿಯಾದ ತಿಳುವಳಿಕೆ ಇರ್ಬೋದು. ಇಲ್ಲಿ ಹೋದರೆ ಏನಾಗ್ತದೆ ಅಂದ್ರೆ ಆಟದ ವಸ್ತು ಆಗ್ತದೆ ಅಂತ. ಅದು ಆಟದ ವಸ್ತು ಆಗಬಾರದು ಅಂತ ಹೇಳಿದರೆ ಅದರ ಬಗ್ಗೆ ನಮಗೆ ಜ್ಞಾನ ಬೇಕು. ಕೊಟ್ಟ ತಂದೆ ತಾಯಿಗಳಿಗೆ, ಗುರು ಹಿರಿಯರಿಗೆ ಅದರ ಬಗ್ಗೆ ಜ್ಞಾನ ಇದ್ದರೆ ಅದು ಬ್ರಹ್ಮದಂಡವಾಗಿ ಉಳಿತದೆ. ಇಲ್ಲದೆ ಆದರೆ ಬರೀ ದಂಡವಾಗ್ತದೆ ಅಂತ. ಬರೀ ದಂಡವಾದರೆ ಅದು ಪ್ರಯೋಜನ ಇಲ್ಲ.
ಬ್ರಹ್ಮದಂಡವಾಗಿ ಉಳಿಬೇಕು ಅಂತ ಹೇಳಿ ಆದರೆ ಬ್ರಹ್ಮ ತೇಜಸ್ಸನ್ನು ದಿನನಿತ್ಯ ಮಾಡಿದಂಥ ಅನುಷ್ಠಾನವನ್ನು ಆ ಬ್ರಹ್ಮದಂಡಕ್ಕೆ ಧಾರ ಎರೆದು ಅದನ್ನು ಧರ್ಮ ಸಂರಕ್ಷಣೆಗೋಸ್ಕರವಾಗಿ ಅವನು ಬಯಸಬೇಕು ಅಂತ ಹೇಳ್ತಾರೆ ಶಾಸ್ತ್ರದಲ್ಲಿ. ಅದೇ ರೀತಿ ಮೌಂಜಿ ಧಾರಣೆ ಅಂತ ಹೇಳ್ತೇವೆ. ಉದ್ದೇಶ ಏನು ಅಂತ ಹೇಳಿದರೆ, ಇವತ್ತಿನವರೆಗೆ ಅವನಿಗೆ ಗುರುದಾರ ಆಗ್ತದೆ. ಉಪನಯನ ಕಾಲದ ಸಂದರ್ಭದಲ್ಲಿ ಅಲ್ಲಿ ದೇಹದಲ್ಲಿ ಉತ್ಪತ್ತಿಯಾದಂತಹ ಯಾವುದೇ ಸತ್ವಗುಣಗಳು ಸಹ ರಕ್ತಗತವಾಗಬೇಕು ಅನ್ನೋದಕ್ಕೋಸ್ಕರವಾಗಿ ಮೌಂಜಿ ಧಾರಣೆಯನ್ನು ಮಾಡ್ತೇವೆ. ಕೆಲವೊಮ್ಮೆ ಏನಿರ್ತದೆ ಅಂತ ಹೇಳಿದರೆ, ಹಿಂದಿನ ಕಾಲ ಎಣ್ಣೆ ಶಾಸ್ತ್ರವನ್ನು ಮಾಡಿ ಅರ್ಶಿನ ಎಣ್ಣೆ ಶಾಸ್ತ್ರವನ್ನು ಸಹ ಮಾಡೋದು ಉದ್ದೇಶ ಇರ್ತದೆ. ಉದ್ದೇಶ ಏನು ಅಂತ ಹೇಳಿದರೆ, ತಾಯಿಯಾದವಳಿಗೆ ಮಕ್ಕಳನ್ನು ಕಂಡು ಬಹಳಷ್ಟು ಪ್ರೀತಿ ಇರ್ತದೆ. ಆ ಎಲ್ಲ ಪ್ರೀತಿಯ ತತ್ವಗಳು ಸಹ ಅಲ್ಲಿ ಕೊನೆಗೊಳ್ತವೆ. ಅವನಿಗೆ ಜ್ಞಾನಾರ್ಜನೆಗೆ ಹೋಗ್ಬೇಕಾದ್ರೆ ಈ ಪ್ರೀತಿ ಅಡ್ಡಿ ಬರಬಾರದು ಅನ್ನುವಂಥ ಉದ್ದೇಶಕ್ಕೆ ಎಣ್ಣೆ ಅರಿಶಿನ ಶಾಸ್ತ್ರವನ್ನು ಮಾಡಿ ನಮ್ಮಲ್ಲಿ ಎಲ್ಲ ಉಂಟು. ಅಂದರೆ ಹೆಣ್ಣು ಮಕ್ಕಳ ವೇಷವನ್ನು ಹಾಕುವಂಥ ಕ್ರಮ ಉಂಟು ಕೆಲವು ಕಡೆಯಲ್ಲಿ. ಅದೆಲ್ಲವೂ ಸಹ ತಂದೆ ತಾಯಿಗಳ ಇಷ್ಟಕ್ಕೋಸ್ಕರ, ಅದು ಶಾಸ್ತ್ರ ಅಂತಲ್ಲ, ಅವರು ಅವರೊಂದು ಮನೋವೃತ್ತಿಗೋಸ್ಕರವಾಗಿ ಮಾಡುವಂಥದ್ದು ಅಂತ. ಅದರಲ್ಲಿ ಮೌಂಜಿ ಧಾರಣೆಯನ್ನು ಮಾಡಿ ಯಜ್ಞೋಪವೀತಂ ಪರಮಂ ಪವಿತ್ರಂ ಅಂತ ಹೇಳ್ತೇವೆ ನಾವು. ಅದು ಜನಿವಾರ ಅಂತ ಸಾಧಾರಣ ಭಾಷೆಯಲ್ಲಿ. ಇವತ್ತೆಲ್ಲರಿಗೂ ಸಾಮಾನ್ಯ ಜನಿವಾರ ಅಂದರೆ ಬೀಗದ ಕೈ ನೀತಿ ಹಾಕೋದಕ್ಕೆ ಒಂದು ಜಾಗ ಅಂತ ಆಗ್ತದೆ. ಹಾಗಾಗಬಾರ್ದು. ಅದು ಬ್ರಹ್ಮಜ್ಞಾನವನ್ನು ಅರಿತುಕೊಳ್ಳೋದಕ್ಕೆ ಬ್ರಹ್ಮೋಪದೇಶವನ್ನು ಕೊಟ್ಟ ನಂತರ ಬ್ರಹ್ಮ ಸೂತ್ರವಾಗಿ ಅದಿರಬೇಕು ಅಂದರೆ ಯಜ್ಞೋಪವೀತಂ ಪರಮಂ ಪವಿತ್ರಂ ಪ್ರಜಾಪತೆಯೇ ಸಹಜಂ ಪರಸ್ತಾತ್ ಅಂತ ಹೇಳ್ತೇವೆ ನಾವು. ಅಂದರೆ ತತ್ಸಂಬಂಧವಾದ ಅಗ್ನಿ, ವಾಯು, ಸೂರ್ಯ, ಪ್ರಾಜಾಪತ್ಯಾತ್ಮಕವಾದ ಸಮಸ್ತ ಚೈತನ್ಯವೂ ಸಹ ಅವನ ಯಜ್ಞೋಪವೀತದಲ್ಲಿ ಇರ್ತದೆ ಅಂತೇಳಿ. ಅದೇ ರೀತಿಯಾಗಿ ಮಾತೃಭಿಕ್ಷೆ ಅಂತ ಹೇಳಿ ಮಾಡ್ತೇವೆ. ಮಾತೃಭಿಕ್ಷೆ ಉದ್ದೇಶ ಏನು ಅಂತ ಹೇಳಿದರೆ, ಇವತ್ತಿನಿಂದ ಅವನು ಗುರುಕುಲಕ್ಕೆ ಅಥವಾ ವಿದ್ಯಾಭ್ಯಾಸಕ್ಕೆ ಹೋಗಬೇಕು ಅಂತ ಹೇಳ್ತಾರೆ ಶಾಸ್ತ್ರ. ಬಾಲ್ಯ, ಯೌವನ, ಕೌಮಾರ್ಯ, ವಾರ್ಧಕ್ಯ ಅನ್ನುವಂಥ ತತ್ವದಲ್ಲಿ ಬಾಲ್ಯ ಅವಸ್ಥೆಯನ್ನು ಮೀರಿ ಪ್ರೌಢಾವಸ್ಥೆ ಅವಸ್ಥೆಗೆ ಬರುವ ತನಕವೂ ಸಹ ಗುರುವನ್ನು ಆಶ್ರಯಿಸಬೇಕು. ಇವತ್ತಿನಿಂದ ಮಾತೃಭಿಕ್ಷೆಯನ್ನು ಮಾಡಿ, ಮಾತೃಭಿಕ್ಷೆಯ ಉದ್ದೇಶ ಅವನಿಗೆ ನಾಳೆಯಿಂದ ನೀನು ಗುರುಕುಲಕ್ಕೆ ಹೋಗ್ತೀವಿ, ಗುರುಕುಲದಲ್ಲಿ ಭಿಕ್ಷಾಟನೆಯನ್ನು ಮಾಡಿ ಆ ಧಾನ್ಯವನ್ನು ಗುರುವಿಗೆ ಒಪ್ಪಿಸಿ ಅದರ ನಂತರ ಅವನು ಸ್ವೀಕರಿಸಬೇಕು ಅಂತ ಗುರುಯರು ಹೇಳ್ತಾರೆ. ಅದಕ್ಕೋಸ್ಕರವಾಗಿ ಮಾತೃಭಿಕ್ಷೆ ಅಕ್ಕಿಯನ್ನೇ ಹಾಕಬೇಕು ಅಂತ. ಈಗೆಲ್ಲ ಏನು ಮಾಡ್ತೇವೆ ಅಂದರೆ ಆಭರಣವನ್ನು, ದುಡ್ಡನ್ನು ಹಾಕ್ತಾರೆ. ಅದು ಮೂಲ ಅಲ್ಲ. ಮೂಲದಲ್ಲಿ ಧಾನ್ಯವನ್ನು ಮಾತ್ರ ಹಾಕಿ ಆ ಧಾನ್ಯದಿಂದ ಬ್ರಾಹ್ಮಣ ಭೋಜನವನ್ನು ಅವನು ಮಾಡಿಸಬೇಕು ಅಂತ ಹೇಳಿ ಆ ಬ್ರಾಹ್ಮಣ ಭೋಜನದಿಂದ ತೃಪ್ತ ಬ್ರಾಹ್ಮಣರು ಅವನಿಗೆ ಆಶೀರ್ವಚನವನ್ನು ಮಾಡ್ತಾರೆ. ಅದೇ ಕಾಲದಲ್ಲಿ ಭಿಕ್ಷೆಯ ಕಾಲದಲ್ಲಿ ಪ್ರತಿಯೊಬ್ಬರು ಅವನಿಗೆ ಒಂದು ಆಶೀರ್ವಚನ ಮಾಡುವಂಥ ಕ್ರಮ ಇದೆ. ಒಬ್ಬ ಸ್ನೇಹಿತ ಬಂದವನು ಹೇಳ್ತಾನಂತೆ, ನೀವು ನನ್ನ ಹಾಗೆ ವ್ಯವಸ್ಥಿತ ನನ್ನ ಒಂದು ವೃತ್ತಿ ಆದ ಅವನೇನು ವೃತ್ತಿಯನ್ನು ಅದೇ ವೃತ್ತಿಗೆ ಬಾ ಅಂತ ಹೇಳಿ. ಅದೇ ರೀತಿಯಾಗಿ ಅವನಿಗೆ ಉಪದೇಶ ಅಂದರೆ ಪಾಠ ಮಾಡುವಂಥ ಗುರುಗಳು ಹೇಳ್ತಾರಂತೆ, ನೀನು ನನ್ನ ಹಾಗೆ ಗುರು ಆಗು ಕಲಿತು ಅಂತ ಹೇಳಿ. ಹಾಗೆ ಅವರವರ ಆಶೆಯನ್ನೆಲ್ಲ ಹೇಳ್ತಾರೆ. ಆದರೆ ಕೊನೆಯಲ್ಲಿ ತಾಯಿ ಒಂದು ಮಾತು ಹೇಳ್ಕೊಂಡು, ಅಂದರೆ ಜ್ಞಾನಿಯಾಗು ಅಂತ ಹೇಳ್ತಾರಂತೆ ತಾಯಿ. ಯಾಕೆ ಅಂತ ಹೇಳಿದರೆ, ಏನಿದ್ರೂ ಸಹ ಜ್ಞಾನ ಇಲ್ಲದೆ ಹೋದರೆ ಪ್ರಯೋಜನ ಇಲ್ಲ. ಕೆಲವರಿಗೆ ಬಹಳಷ್ಟು ಸಂಪತ್ತಿರ್ತದೆ, ಜ್ಞಾನ ಇರುವುದಿಲ್ಲ. ಬಹಳಷ್ಟು ವಿದ್ಯೆ ಇರ್ತದೆ, ಜ್ಞಾನ ಇರುವುದಿಲ್ಲ. ಯಾಕಂದ್ರೆ ಹೇಗೆ ಮಾತಾಡಬೇಕು, ಯಾರಲ್ಲಿ ಮಾತಾಡಬೇಕು ಅಂದ್ರೆ ಜ್ಞಾನ ಇರುವುದಿಲ್ಲ. ಅಂದರೆ ಜ್ಞಾನ ಇಲ್ಲದಂತಹ ಯಾವ ವಿದ್ಯೆ ಇರ್ತದೋ ಅವೆಲ್ಲವೂ ನಶ್ವರ. ಆದ್ದರಿಂದ ನೀನು ಏನೇ ಆಗುವ ಮೊದಲು ನೀನು ಜ್ಞಾನಿಯಾಗು ಅಂತ ಹೇಳಿ ತಾಯಿ ಇವತ್ತು ಹೇಳಬೇಕು ಅಂತ ಹೇಳ್ತಾರೆ ಶಾಸ್ತ್ರದಲ್ಲಿ. ಅಂದರೆ ಆ ಜ್ಞಾನ ಸಂಪಾದನೆಗೋಸ್ಕರವಾಗಿ ಅವನನ್ನು ಗುರುಕುಲಕ್ಕೆ ಕಳಿಸಬೇಕು. ಅವನು 16 ವರ್ಷ 22 ವರ್ಷದವರೆಗೂ ಸಹ ಜ್ಞಾನವನ್ನು ಸಂಪಾದನೆಯನ್ನು ಮಾಡಿ ತತ್ಸಂಗಮ ಧರ್ಮರಕ್ಷಣೆಯನ್ನು ಮಾಡಿಕೊಂಡು ಬಂದು ದೇವತಾ ಅನುಗ್ರಹದಿಂದ ಮುಂದೆ ಕನ್ಯಾರ್ಥಿಯಾದಂಥ ಸಂದರ್ಭದಲ್ಲಿ ವಿವಾಹ ವ್ರತವನ್ನಾಗಿ ಬದುಕನ್ನು ನಿರ್ವಿಘ್ನತೆ ನೆರವೇರಿಸಿಕೊಡಬೇಕು ಅನ್ನುವಂಥದ್ದು ಎಲ್ಲರ ಆಶೀರ್ವಚನ ಮತ್ತು ಆಶಯ ಆಗಿರ್ತದೆ. ಆ ಆಶಯಕ್ಕೋಸ್ಕರವಾಗಿ, ಬ್ರಹ್ಮ ಜ್ಞಾನದ ಸಂಪಾದನೆಗೋಸ್ಕರವಾಗಿ ನೀವು ಮಗನನ್ನು ಬ್ರಹ್ಮೋಪದೇಶವನ್ನು ಕೊಟ್ಟು ಗುರುಗಳ ಅಧೀನತೆಗೆ ಕಳಿಸುವಂಥ ವ್ಯವಸ್ಥೆಯನ್ನು ಮಾಡಿಕೊಡುತ್ತೀರಿ ಅನ್ನುವಂಥದ್ದು ಉಪನಯನದ ಒಂದು ತತ್ವ. ಅದೇ ರೀತಿಯಾಗಿ ಗಾಯತ್ರಿ ಏನನ್ನು ಅನುಷ್ಠಾನವನ್ನು ಮಾಡ್ತೇವೋ, ವಿಶ್ವಾಮಿತ್ರ ಋಷಿ ಆಗಿರ್ತಕ್ಕಂಥ ದೇವತಾಸತ್ವದಲ್ಲಿ ಆ ಗಾಯತ್ರಿ ಒಟ್ಟಿಗೆ ಅಷ್ಟಾಕ್ಷರಿ ಪಂಚಾಕ್ಷರಿ ಜಪವನ್ನು ಸಹ ಅವನಿಗೆ ಉಪದೇಶ ಮಾಡಿ ತ್ರಿಪುಟೀಕರಣವಾದಂತಹ ಅನುಷ್ಠಾನ ಬಲದಿಂದ ಅವನ ಮುಂದಿನ ಉದ್ದೇಶ, ಜನ್ಮದ ಉದ್ದೇಶ ಅನ್ನುವಂಥದ್ದು ಜ್ಞಾನ ಸಂಪಾದನೆಯನ್ನಾಗಿ, ಆ ಜ್ಞಾನ ಸಂಪಾದನೆಯಿಂದ ಅವನಿಂದ ಧರ್ಮ ರಕ್ಷೆ. ಯಾಕೆಂದರೆ ಪ್ರಪಂಚದಲ್ಲಿ ಎರಡು ವ್ಯಕ್ತಿತ್ವ ಇರ್ತದಂತೆ. ಒಂದು ನಾವು ಪ್ರಪಂಚಕ್ಕೆ ಭಾರ ಆಗುವುದು, ಎರಡನೇದು ನಮಗೆ ಪ್ರಪಂಚ ಭಾರವಾಗುವುದು ಅಂತ ಹೇಳಿ. ಅಂದರೆ ನಾವು ಪ್ರಪಂಚಕ್ಕೆ ಭಾರ ಆಗುವುದು ಅಂತ ಜನಗಳು ಹೇಳುದು, ಅಯ್ಯೋ ರಮಬ್ಬ ಯಾಕೆ ಯಾರೋ ಇದ್ದಾರೆ ಅಂತ ಹೇಳಿ. ಅಂದರೆ ನಮಗೆ ಪ್ರಪಂಚ ಭಾರವಾಗುವುದು ಅಂತ ಹೇಳಿದರೆ ಈ ಪ್ರಪಂಚ ಎಲ್ಲ ನಶ್ವರ ಅನ್ನುವಂಥ ಭಾವನೆ ನಮ್ಮಲ್ಲಿ ಬರಬೇಕು ಅಂತ ಶಾಸ್ತ್ರ ಹೇಳ್ತದೆ. ಅದರಿಂದ ಅಂಥ ಭಾವನೆ ಬರಬೇಕು ಅಂತ ಹೇಳಿ ಆದರೆ ಅವನಿಗೆ ಜ್ಞಾನ ಸಿಗಬೇಕು ಅಂತ. ಆ ಜ್ಞಾನ ಅನ್ನುವಂಥದ್ದು ಉಪಯೋಗವಾಗಬೇಕು ಅಂತ ಹೇಳಿದರೆ ಗುರು ಹಿರಿಯರ ಆಶೀರ್ವಾದ, ನಾವೆಲ್ಲದಕ್ಕೂ ಸಹ ಕುಲದೇವತೆಗಳು, ಗ್ರಾಮ ದೇವತೆಗಳು, ಪಿತೃದೇವತೆಗಳ ಅನುಗ್ರಹ, ಆಶೀರ್ವಾದ ತತ್ವ ಇರಬೇಕು ಅಂತ ಶಾಸ್ತ್ರ ಹೇಳ್ತದೆ. ಅದರಿಂದ ದೇವತಾನುಗ್ರಹದಿಂದ, ಗುರು ಹಿರಿಯರ ಆಶೀರ್ವಾದ ಬಲದಿಂದ ಮಾಡಿದಂಥ ಎಲ್ಲ ಬ್ರಹ್ಮೋಪದೇಶ ಕ್ರಮದಲ್ಲಿ ಎಲ್ಲ ಬ್ರಾಹ್ಮಣ ಸಂತೃಪ್ತಿಯ ನಿಮಗೆಲ್ಲ ಆಶೀರ್ವಾದವನ್ನು ಮಾಡಿದ್ದಾರೆ ಗುರು ಹಿರಿಯರು. ಶ್ರೀವರ್ಚಸ್ಸಮಾಯುಷ್ಯಮಾರೋಗ್ಯಮಾವಿಧಾರೋಮ ಮಹೀಯತೆ ಧನಂ ಧಾನ್ಯಂ ಪಶುಂ ಬಹುಕೀರ್ತಿ ಲಾಭಂ ಶತಸಂವತ್ಸರಂ ದೀರ್ಘಮಾಯುಹು ಅಂತ ಹೇಳಿ. ಅಂದರೆ ಆ ಕರ್ಮಾಂಗ ತತ್ವದಲ್ಲಿ ಭಗವಂತನಾದಂಥ ಮಹಾವಿಷ್ಣು ಸಂಪೂರ್ಣವಾದ ಅನುಗ್ರಹವನ್ನು ಹೊಂದಿ ದೇವತೆಗಳು ಇವನಿಗೆ ಬದುಕುವುದಕ್ಕೆ ಯಾವ ರೀತಿ ಉನ್ನತ ಔಚಿತ್ಯವನ್ನು ಕೊಡಬೇಕು ಆ ಎಲ್ಲ ಔಚಿತ್ಯವನ್ನು ಕೊಟ್ಟು ಧರ್ಮ ಸಂರಕ್ಷಣಾರ್ಥವಾಗಿ ಇವನ ಜೀವನ ಅನ್ನುವಂಥದ್ದು ನಡೆದುಕೊಂಡು ಗುರು ಹಿರಿಯರ ಆಶೀರ್ವಾದದಿಂದ ದೇವತೆಗಳು ಸದಾ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತ ಹೇಳ್ತಾ ನನ್ನ ಆಶೀರ್ವಾದವನ್ನು ಮುಗಿಸ್ತೇನೆ. ದೇವತಾನುಗ್ರಹದಿಂದ ಮಾಡಿದಂಥ ಕರ್ಮದಲ್ಲಿ ತತ್ವವಾದಂಥ ಮಹಾವಿಷ್ಣು ಸಂಪೂರ್ಣ ಅನುಗ್ರಹಿಸಲಿ. ನಿಮಗೂ ನಿಮ್ಮ ಕುಟುಂಬಕ್ಕೂ ಸಹ ಸಮಸ್ತ ರೀತಿಯ ಸನ್ಮಂಗಳವನ್ನು ಉಂಟು ಮಾಡುವಂಥ ಅನುಗ್ರಹದೊಂದಿಗೆ ಮಾಡತಕ್ಕಂಥ ಅವಿರತವಾದಂಥ ಅನ್ನದಾನ ಭಾಗ್ಯವನ್ನು. ಯಾಕೆ ಅಂತ ಹೇಳಿದರೆ ಅನ್ನದಾನವನ್ನು ಮಾಡುವ ಉದ್ದೇಶ ಏನು ಅಂತ ಹೇಳಿದರೆ ದಾನದಲ್ಲಿ ಯಾವುದನ್ನು ಕೊಟ್ಟರು ಸಾಕು ಅಂತ ಹೇಳುವುದಿಲ್ಲಂತೆ ಮನುಷ್ಯ. ಸಾಕು ಅಂತ ಹೇಳುವುದು ಮಾತ್ರ ಊಟದಲ್ಲಿ ಮಾತ್ರ ಅದನ್ನು ಸಾಕು ಅಂತ ಹೇಳಲೇಬೇಕು ಅಂತ ಹೇಳ್ತಾರೆ ಶಾಸ್ತ್ರ. ಅದರಿಂದ ಅನ್ನದಾನಕ್ಕೆ ಮಹತ್ವವಾದ ಕಾರಣ ಮಾಡುವಂಥ ಅವಿರತವಾದಂಥ ಅನ್ನದಾನಾದಿ ಸೌಭಾಗ್ಯಗಳು ಈ ಮನೆಯಲ್ಲಿ ನೆಲೆಸಿ ನಿಮ್ಮ ಕುಲದೇವತೆಗಳು, ಗ್ರಾಮದೇವತೆಗಳು, ಪಿತೃದೇವತೆಗಳ ಸಂಪೂರ್ಣ ಅನುಗ್ರಹ ನಿಮ್ಮೆಲ್ಲರಿಗೂ ಲಭಿಸಲಿ. ಮಾಡಿದಂಥ ಪುರೋಹಿತರ ಆಶೀರ್ವಾದವು.